ಮನೆಯಲ್ಲಿ ಆರ್ಥಿಕ ಸಮೃದ್ಧಿ ಆಗಬೇಕಂತಂದರೆ ಗೃಹ ವಾಸ್ತು ಹೇಗಿರಬೇಕು? ಸಮೃದ್ಧವಾದ ಜೀವನವನ್ನು ನೀವು ಆಶಿಸುತ್ತೀರಿ ಎಂದಾದರೆ ನಿಮ್ಮ ಮನೆಯ ವಾಸ್ತು ದೋಷವನ್ನು ಮೊದಲು ಸರಿಪಡಿಸ್ಕೋಬೇಕು. ಆಗ ವಾಸ್ತು ಅಧಿಪತಿ ಕುಬೇರನು ನಿಮಗೆ ಬಯಸಿದ್ದನ್ನು ನೀಡ್ತಾನೆ. ಹಾಗಾಗಿ ನಿಮ್ಮ ಮನೆಯ ವಾಸ್ತು ಹೇಗಿರಬೇಕು ಅನ್ನೋದನ್ನು ನೋಡೋಣವಾ? ಮನೆಯಲ್ಲಿ ಸಮೃದ್ಧಿ ಹಾಗೂ ನೆಮ್ಮದಿ ನೆಲೆಸಬೇಕು ಅಂದಾದರೆ ನಾವು ಸೂಕ್ತವಾಗಿ ವಾಸ್ತು ಇರಬೇಕು. ವಾಸ್ತು ದೇವರಾದಂತಹ ಕುಬೇರನ ಆಶೀರ್ವಾದ ಇದ್ದರೆ ಮನೆ ಮಂದಿಗಳ ನಡುವೆ ಉತ್ತಮ ಒಡನಾಟ, ಪ್ರೀತಿ, ಪ್ರೇಮ ಎಲ್ಲವೂ ಸುಖಕರವಾಗಿರುತ್ತದೆ. ಅದ ಜೀವನವು ಅತ್ಯಂತ ಸಂತೋಷ ಹಾಗೂ ನೆಮ್ಮದಿಯನ್ನು ನೀಡ್ತಕ್ಕಂಥದ್ದು. ಮಾನಸಿಕ ತೃಪ್ತಿಯು ವ್ಯಕ್ತಿಯ ಆರೋಗ್ಯ ಮತ್ತು ಆಯುಷನ್ನು ಹೆಚ್ಚಿಸುವುದು. ಇಂತಹ ಒಂದು ಸಮೃದ್ಧವಾದ ಜೀವನವನ್ನು ನೀವು ಆಶಿಸುತ್ತೀರಿ ಎಂದಾದರೆ ನಿಮ್ಮ ಮನೆಯ ವಾಸ್ತು ದೋಷವನ್ನು ಮೊದಲು ಸರಿಪಡಿಸ್ಕೋಬೇಕು. ಆಗ ವಾಸ್ತು ಅಧಿಪತಿ ಕುಬೇರನು ನಿಮಗೆ ಬಯಸಿದ್ದನ್ನು ನೀಡುವನು. ಹಾಗಾದರೆ ಆ ವಾಸ್ತು ಸಲಹೆ ಯಾವುವು? ನೀವು ಅವುಗಳಿಂದ ಹೇಗೆ ಸಂಪತ್ತನ್ನು ಪಡೆದುಕೊಳ್ಳುವಿರಿ? ನೈಋತ್ಯ ಮೂಲೆಯ ವಾಸ್ತು. ಮನೆ, ಕಚೇರಿ, ಇನ್ಯಾವುದೇ ಕಟ್ಟಡಗಳಲ್ಲಿಯೂ ವಾಸ್ತು ಅತ್ಯಂತ ಪ್ರಮುಖವಾದದ್ದು. ಕಟ್ಟಡದ ನೈಋತ್ಯ ಮೂಲೆಯಲ್ಲಿ ನೆಲದ ಮಟ್ಟಕ್ಕಿಂತ ಕೆಳಗೆ ಈಜುಕೊಳ, ವಾಟರ್ ಟ್ಯಾಂಕುಗಳನ್ನು ನಿರ್ಮಿಸಬಾರದು. ದುಡ್ಡಿನ ಪೆಟ್ಟಿಗೆ, ಬೀರು ಅಥವಾ ಖಜಾನೆಗಳನ್ನು ಇಡುವ ಕಪಾಟುಗಳನ್ನು ದಕ್ಷಿಣ ಅಥವಾ ನೈಋತ್ಯ ಗೋಡೆಯ ಹತ್ತಿರ ಇರಿಸಬೇಕು. ಹೀಗೆ ಇಡುವುದರಿಂದ ಅವುಗಳ ಬಾಗಿಲು ಉತ್ತರ ದಿಕ್ಕಿನಲ್ಲಿ ತೆರೆದುಕೊಳ್ಳುತ್ತವೆ. ಉತ್ತರದಂತಹ ದಿಕ್ಕು ಕುಬೇರನಿಗೆ ಮೀಸಲಾದ ದಿಕ್ಕು. ಉತ್ತರ ದಿಕ್ಕಿನಲ್ಲಿ ಹಣದ ಪೆಟ್ಟಿಗೆಯ ಬಾಗಿಲು ತೆರೆಯುವಂತಿದ್ದರೆ ಹಣದ ಹರಿವು ಉತ್ತಮವಾಗುವುದು, ಹಣವು ಮತ್ತೆ ಮತ್ತೆ ತುಂಬಿಕೊಳ್ಳುವುದು. ಉತ್ತರ ದಿಕ್ಕನ್ನು ಹೊರತುಪಡಿಸಿ ಬೇರೆ ಯಾವುದೇ ದಿಕ್ಕಿನಲ್ಲಿ ಕೂಡ ಇರಿಸಬಾರದು. ಲಾಕರ್ ಮೇಲೆ ಬೆಳಕು. ಮನೆಯಲ್ಲಿ ಇರ್ತಕ್ಕಂತಹ ಬೀರು ಹಾಗೂ ಹಣದ ಪೆಟ್ಟಿಗೆಯ ಮೇಲೆ ಬೆಳಕು ಬರ್ತಿರ್ತಕ್ಕಂತೆ ಇರಬೇಕು. ಇದರಿಂದ ಕುಟುಂಬ ಹಾಗೂ ವ್ಯವಹಾರಗಳಲ್ಲಿ ಯಾವುದೇ ತೊಂದರೆ ಹಾಗೂ ಒತ್ತಡ ಬೀಳದಂತೆ ಮಾಡುತ್ತದೆ. ಸಂಪತ್ತನ್ನು ಆಕರ್ಷಿಸಲು ಒಂದು ಉಪಾಯವೇನೆಂದರೆ ಹಣವನ್ನು ಇಡುವ ಲಾಕರ್ ಮುಂದೆ ಒಂದು ಕನ್ನಡಿ ಇಡಬೇಕು. ಆಗ ಕನ್ನಡಿಯು ಲಾಕರ್ ಚಿತ್ರವನ್ನು ತೋರಿಸುತ್ತದೆ. ಇದರಿಂದ ಸಂಪತ್ತು ದ್ವಿಗುಣವಾಗುತ್ತದೆ ಎನ್ನುವುದನ್ನು ತೋರಿಸುತ್ತದೆ. ಜೊತೆಗೆ ಆರ್ಥಿಕ ಸ್ಥಿತಿ ಕೂಡ ಸುಧಾರಣೆಯಾಗುವುದು. ಹಾಗೆಯೇ ಈಶಾನ್ಯ ದಿಕ್ಕಿನಲ್ಲಿ ಯಾವುದೇ ಗೊಂದಲಗಳು ಇರದಂತೆ ನೋಡಿಕೊಳ್ಳಬೇಕು. ಈಶಾನ್ಯ ದಿಕ್ಕಿಗೆ ಯಾವುದೇ ಬಗೆಯ ಮೆಟ್ಟಿಲುಗಳು ಇರದಂತೆ ನೋಡಿಕೊಳ್ಳಬೇಕು. ಜೊತೆಗೆ ಈಶಾನ್ಯ ಮೂಲೆಯಲ್ಲಿ ಅತ್ಯಂತ ಭಾರವಾದ ಯಂತ್ರೋಪಕರಣಗಳನ್ನು ಎಂದಿಗೂ ಇಡಬಾರದು. ಈ ಮೂಲೆಯ ಆದಷ್ಟು ಸ್ವಚ್ಛತೆಯನ್ನು ಕಾಪಾಡಬೇಕು. ಮನೆಯ ಗೋಡೆಯು ಈಶಾನ್ಯ ದಿಕ್ಕಿನಲ್ಲಿ ಬಾಗದಂತೆ ನೋಡಿಕೊಳ್ಳಬೇಕು. ಅದು ಯಾವಾಗಲೂ ಲಂಬಕೋನದ ಆಕೃತಿಯಲ್ಲಿಯೇ ಇರಬೇಕು. ಮನೆಯ ಮುಂದೆ ಕಟ್ಟಡ. ಮನೆಯನ್ನು ನಿರ್ಮಿಸುವಾಗ ಮನೆಯ ಪ್ರಧಾನ ಬಾಗಿಲು ಎದುರಿಗೆ ಯಾವುದೇ ಎತ್ತರದ ಕಟ್ಟಡಗಳು ಅಥವಾ ದೇವಸ್ಥಾನಗಳು ಬರದಂತೆ ನೋಡಿಕೊಳ್ಳಬೇಕು. ಇದು ಸಂಪತ್ತಿನ ನಷ್ಟಕ್ಕೆ ಕಾರಣವಾಗಬಹುದು. ಹಾಗೊಮ್ಮೆ ಮನೆಯ ಎದುರಿಗೆ ಕಟ್ಟಡ ಹಾಗೂ ದೇವಸ್ಥಾನಗಳು ಇದ್ದರೂ ಅದರ ನೆರಳು ನಿಮ್ಮ ಮನೆಯ ಮೇಲೆ ಮತ್ತು ಜಾಗದ ಮೇಲೆ ಬೀಳದಂತೆ ಇರಬೇಕು.
ಇತರ ಕಟ್ಟಡದ ನೆರಳು ನಿಮ್ಮ ಮನೆಯ ಮೇಲೆ ಬೀಳುವಂತೆ ಇದ್ದರೆ ಆರ್ಥಿಕವಾಗಿ ಏಳಿಗೆ ಹಾಗೂ ಸಮೃದ್ಧಿ ಉಂಟಾಗದು. ನೈಋತ್ಯ ದಿಕ್ಕಿನ ವಾಸ್ತು. ಮನೆಯ ಛಾವಣಿಯ ನೈಋತ್ಯ ಭಾಗವು ಯಾವಾಗಲೂ ಈಶಾನ್ಯ ಭಾಗಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಎತ್ತರ ಇರಬೇಕು. ಅಂದರೆ ಕಟ್ಟಡದ ಮೇಲ್ಭಾಗ ದಕ್ಷಿಣ ಹಾಗೂ ಪಶ್ಚಿಮದಿಂದ ಉತ್ತರ ಹಾಗೂ ಪೂರ್ವದ ದಿಕ್ಕಿಗೆ ಇಳಿಜಾರು ಇರುವಂತೆ ನೋಡಿಕೊಳ್ಬೇಕು. ಅಂತೆಯೇ ಮನೆಯ ಗಡಿಯ ಗೋಡೆಗಳು ದಕ್ಷಿಣ ಹಾಗೂ ಪಶ್ಚಿಮ ದಿಕ್ಕಿನಲ್ಲಿ ಉತ್ತರ ಹಾಗೂ ಪೂರ್ವ ಭಾಗದ ಗೋಡೆಗಳಿಗಿಂತ ಹೆಚ್ಚು ದಪ್ಪವಾಗಿ ಇರಬೇಕು. ಮನೆಯ ಜಾಗ ಖರೀದಿಸುವಾಗ ನೆಲವು ಸಮತಟ್ಟಾಗಿ ಇರಬೇಕು. ಜಾಗದ ಎದುರಿಗೆ ಇರುವಂತಹ ರಸ್ತೆಗಳ ಮಟ್ಟಕ್ಕಿಂತ ತಗ್ಗು ಪ್ರದೇಶದ ಜಾಗವಾಗಿ ಇರಬಾರದು. ಇಂತಹ ಜಾಗವನ್ನು ಎಂದಿಗೂ ಖರೀದಿಸಬಾರದು. ಅಂತಹ ಜಾಗದಲ್ಲಿ ಯಾವುದೇ ಏಳಿಗೆ ಆಗದು ಎಂದು ವಾಸ್ತುಶಾಸ್ತ್ರ ತಿಳಿಸುತ್ತದೆ. ನೈಋತ್ಯ ಭಾಗದಲ್ಲಿ ದೊಡ್ಡ ಮರ. ಮನೆ ಅಥವಾ ಕಟ್ಟಡವನ್ನು ನಿರ್ಮಿಸುವ ಜಾಗದ ನೈಋತ್ಯದ ದಿಕ್ಕಿನಲ್ಲಿ ಎತ್ತರದ ಅಥವಾ ಬೃಹತ್ ಮರವನ್ನು ಹೊಂದಿದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಹಣಕಾಸಿನ ಸ್ಥಿತಿ ಸ್ಥಿರವಾಗಿರುತ್ತದೆ. ಕುಟುಂಬ ಹಾಗೂ ವ್ಯವಹಾರದಲ್ಲಿ ದುರಾದೃಷ್ಟ ಮತ್ತು ಅಪಘಾತಗಳನ್ನು ತಡೆಯಲು ಇದು ಸಹಾಯ ಮಾಡುತ್ತದೆ. ಅದೇ ಖರೀದಿಸುವ ಜಾಗದ ಈಶಾನ್ಯ ದಿಕ್ಕಿನಲ್ಲಿ ಯಾವುದೇ ಎತ್ತರದ ಅಥವಾ ಬೃಹತ್ ಮರವನ್ನು ಹೊಂದಬಾರದು. ಏಕೆಂದರೆ ಅದು ಹಣಕಾಸಿನ ಹರಿವನ್ನು ತಡೆಯುತ್ತದೆ. ಜೊತೆಗೆ ಸಾಕಷ್ಟು ನಷ್ಟಗಳು ಹಾಗೂ ತೊಂದರೆ ಎದುರಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ಮನೆಯ ಮಧ್ಯಭಾಗ. ಮನೆಯ ಮಧ್ಯಭಾಗವನ್ನು ಆದಷ್ಟು ಮುಕ್ತವಾಗಿ ಇರಲು ಪ್ರಯತ್ನಿಸಬೇಕು. ಈ ಮನೆಯ ಮಧ್ಯಭಾಗದಲ್ಲಿ ದೇವರ ಮನೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಗತಿ ಇಡಬಾರದು. ಈ ಭಾಗದಲ್ಲಿ ಯಾವುದೇ ನಿರ್ಮಾಣ ಕಾರ್ಯವನ್ನು ಮಾಡಬಾರದು. ಇದು ಬ್ರಹ್ಮಸ್ಥಾನ. ಈ ಭಾಗದಲ್ಲಿ ವಿಶಾಲತೆ ಹಾಗೂ ಖಾಲಿಯಾಗಿದ್ದರೆ ಮಾತ್ರ ಮನೆಯ ಏಳಿಗೆ ಹಾಗೂ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಉಂಟಾಗಲು ಸಾಧ್ಯ ಅಂತ ಹೇಳಬಹುದು. ಉಗ್ರಾಣ ಕೋಣೆ. ಮನೆಯನ್ನು ನಿರ್ಮಿಸತಕ್ಕಂತಹ ಪಶ್ಚಿಮ ಭಾಗದಲ್ಲಿ ಉಗ್ರಾಣ ಕೋಣೆಯನ್ನು ನಿರ್ಮಿಸಬೇಕು. ಮನೆಯ ಎಲ್ಲ ಕಿಟಕಿ ಹಾಗೂ ಬಾಗಿಲು ಸದಾ ಸ್ವಚ್ಛವಾಗಿ ಇರಬೇಕು. ಧೂಳು ಹಾಗೂ ಜೇಡ್ರ ಬಳೆಗಳಿಂದ ಮುಕ್ತವಾಗಿರಬೇಕು. ಆಗಲೇ ಹಣದ ಹರಿವು ಹೆಚ್ಚಾಗುತ್ತದೆ. ಕೊಳಕಾದ ಕಿಟಕಿ ಬಾಗಿಲು ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಅದಕ್ಕೆ ಸಮೃದ್ಧಿಯ ಅಡಚಣೆಯನ್ನು ಕೂಡ ಉಂಟು ಮಾಡುತ್ತದೆ. ಮನೆಯ ಅಲಂಕಾರ. ಮನೆಯಲ್ಲಿ ಅಕ್ವೇರಿಯಂ ಇರಿಸುವುದರಿಂದ ಉತ್ತಮ ಸಮೃದ್ಧಿ ಉಂಟಾಗುವುದು. ವಾಸ್ತುಶಾಸ್ತ್ರದ ಪ್ರಕಾರ ಅಕ್ವೇರಿಯಂ ಅತ್ಯಂತ ಅದೃಷ್ಟವನ್ನು ತಂದುಕೊಡುವುದು. ಅಂತೆಯೇ ಮನೆಯ ಪ್ರವೇಶ ದ್ವಾರವನ್ನು ಹಾಗೂ ಮನೆಯ ನಂಬರ್ ಫಲಕಗಳನ್ನು ಅಲಂಕರಿಸಿ ಇಡಬೇಕು. ಇವು ಧನಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತವೆ. ಜೊತೆಗೆ ಮನೆಯಲ್ಲಿ ಆಸ್ತಿ ವೃದ್ಧಿಯಾಗುವುದು. ಮನೆಯ ಬಾಗಿಲಲ್ಲಿ ಬೆಳಕು ಬರಬೇಕು. ಪಕ್ಷಿಗಳಿಗೆ ಆಹಾರ. ಮೂಕ ಪ್ರಾಣಿ ಹಾಗೂ ಪಕ್ಷಿಗಳು ದೈವ ಶಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದುತ್ತವೆ. ನಿತ್ಯವೂ ಪಕ್ಷಿ ಹಾಗೂ ಪ್ರಾಣಿಗಳಿಗೆ ಆಹಾರ ನೀಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗುವುದು. ಅಲ್ಲದೆ ಮನೆಯಲ್ಲಿ ಆರ್ಥಿಕ ಸ್ಥಿತಿ ಸುಧಾರಣೆಯಾಗುವುದು.
ಮನೆಯಲ್ಲಿ ಇರುವ ಅನೇಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಜೊತೆಗೆ ಉತ್ತಮ ಪುಣ್ಯ ಫಲಗಳನ್ನು ಪಡೆದು ಜೀವನದುದ್ದಕ್ಕೂ ಸಂತೋಷ ಹಾಗೂ ನೆಮ್ಮದಿ ಜೀವನ ಪಡೆದುಕೊಳ್ಳುತ್ತೇವೆ. ಮನೆಯಲ್ಲಿ ನೇರಳೆ ಬಣ್ಣದ ಗಿಡವನ್ನು ಇಡಬೇಕು. ಅದು ಮನೆಗೆ ಧನಾತ್ಮಕ ಶಕ್ತಿ ಹಾಗೂ ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಮನೆ ಮಂದಿಯ ನಡುವೆ ಉತ್ತಮ ಸಾಮರಸ್ಯ ವೃದ್ಧಿಗೆ ಕಾರಣವಾಗುತ್ತದೆ. ಈಗ ಮನೆಯಲ್ಲಿ ಆರ್ಥಿಕ ಸಮೃದ್ಧಿ ಆಗಿರಬೇಕಂದ್ರೆ ಗೃಹವಾಸ್ತು ಹೇಗಿರಬೇಕು ಅಂತ ತಿಳ್ಕೊಂಡ್ರಲ್ವಾ? ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye bye.